ಬಿಸಿಲ ಬೇಗೆಗೆ ನೀರಿಗೆ ಆಹಾಕಾರ, ಕುಡಿಯುವ ನೀರಿಗೆ ಖಾಲಿ ಕೊಡ ಹಿಡಿದು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿದ ಮಹಿಳೆಯರು. ಗ್ರಾಮ ಪಂಚಾಯಿತಿ ಪಿಡಿಒ ವಿರುದ್ಧ ಮಹಿಳೆಯರ ಆಕ್ರೋಶ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಳ್ಳಿಕಟ್ಟೆ ಭೋವಿ ಕಾಲೋನಿ ಮಹಿಳೆಯರು ಕುಡಿಯುವ ನೀರಿನ ಸಮಸ್ಯೆ ತಾಳಲಾರದೆ ರೋಸಿ ಹೋದ ಮಹಿಳೆಯರು ಸೋಮವಾರ ದಿಢೀರನೆ ಗ್ರಾಮ ಪಂಚಾಯಿತಿಗೆ ಖಾಲಿ ಕೊಡಗಳನ್ನು ಹಿಡಿದು ಮುತ್ತಿಗೆ ಹಾಕಿ ಇಲ್ಲಿನ ಅಧಿಕಾರಿಗಳ ವಿರುದ್ಧ ಪ್ರತಿಭಟಿಸಿದರು. ಈ ವೇಳೆ ಪ್ರತಿಭಟನಾಕಾರರು ಮಾತನಾಡಿ, ಭೋವಿ ಕಾಲೋನಿಯಲ್ಲಿ ಸುಮಾರು 5-6 ತಿಂಗಳಿಂದ ಕೆಲ ಬೀದಿಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ. ನೀರಿನ ಸಮಸ್ಯೆ ಸರಿಪಡಿಸುವಂತೆ ಇಲ್ಲಿನ ಪಿಡಿಒ ಅವರಿಗೆ ಹಲವಾರು ಸಲ ಗೋಗರೆದರೂ ಯಾವುದೇ ಪ್ರಯೋಜನ ಆಗಿಲ್ಲ. ನಮ್ಮ ಭೋವಿ ಕಾಲೋನಿಗೆ ಊರಾಚೆ ಫಾರೆಸ್ಟ್ ಬಳಿ ಹಳೆ ಕೆರೆ ಅಂಗಳ ಸನಿಹ ಸುಮಾರು 1 ಕಿಲೋಮೀಟರ್ ದೂರದಿಂದ ನೀರು ಸಪ್ಲೈ ಆಗುತ್ತದೆ. ಆದರೆ ಸಪ್ಲೈ ಆಗುತ್ತಿರುವ ಮುಖ್ಯ ಪೈಪ್ಲೈನ್ಗೆ ಅಲ್ಲಿನ ಕೆಲ ಜನರು ನಲ್ಲಿಗೆ ಹಾಕುವುದರ ಮೂಲಕ ಮನೆ ಬಳಸುವ ಜೊತೆಗೆ ಜಮೀನಿನಲ್ಲಿ ಗಿಡ ಮರಗಳಿಗೆ ನೀರನ್ನ ಬಳಸುವುದರಿಂದ ನಮಗೆ ಸರಬರಾಜು ಆಗುವ ನೀರು ಎರಡು ಬದಿಗೆ ಬಂದ್ರೆ ಮತ್ತೆರಡು ಬೀದಿಗಳಿಗೆ ನೀರು ಬರದಾಗಿದೆ. ಹಾಗಾದ್ರೆ ನಾವು ಏನ್ ಮಾಡಬೇಕು ಎಂಬುದಾಗಿ ಅಧಿಕಾರಿಗಳನ್ನ ಪ್ರತಿಭಟನಾಕಾರರು ಪ್ರಶ್ನಿಸಿದ್ರು. ಆದ್ರಿಂದ ನೀರಿಲ್ಲದೆ ಈ ಬಾರಿ ಯುಗಾದಿ ಹಬ್ಬ ಮಾಡಿರದೇ ಇರುವುದು ದುಸ್ತರದ ಆಗಿದೆ. ಹಬ್ಬಕ್ಕೂ ಮುನ್ನ ಈ ಸಮಸ್ಯೆ ಬಗ್ಗೆ ಗ್ರಾಮದ ಕೆಲ ಯುವಕರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಗ್ರಾಮ ಪಂಚಾಯಿತಿಯ ಪಿಡಿಒ ಅವರನ್ನ ಖುದ್ದಾಗಿ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಗಮನ ಹರಿಸಿದ್ರೂ ಕೂಡ ನಾಳೆ ನಾಡಿದ್ದು ಸರಿಪಡಿಸುವುದಾಗಿ ಎಂಬ ಸಬೂಬು ಹೇಳಿದ್ರಿಂದ ಇಂದು ಪ್ರತಿಭಟನೆಗೆ ಕಾರಣವಾಗಿದೆ. ಆದ್ದರಿಂದ ಸಂಬಂಧಿಸಿದ ತಾಲೂಕಾ ಪಂಚಾಯಿತಿ ಇಒ ಹಾಗೂ ಜಿಲ್ಲಾ ಪಂಚಾಯಿತಿ ಸಿಇಒ ಅಧಿಕಾರಿಗಳು ಇನ್ನಾದರೂ ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿಯನ್ನ ಸರಿಪಡಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ನೀರಿಗಾಗಿ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಈ ವೇಳೆ ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪ್ರತಿಭಟನೆಯಲ್ಲಿ ಗ್ರಾಮಸ್ಥರಾದ ಯಲ್ಲಮ್ಮ, ತಿಮ್ಮಕ್ಕ, ಮಂಜುಳಮ್ಮ, ನೇತ್ರಾವತಿ, ದುರ್ಗಮ್ಮ, ಯಶೋದಮ್ಮ, ಗಂಗಮ್ಮ, ರುಕಮ್ಮ, ಚೌಡಮ್ಮ, ವಸೂರಮ್ಮ, ಲಕ್ಷ್ಮೀದೇವಿ, ದೇವರಮ್ಮ, ಮಣಿ, ನವೀನ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ನೀರಿನ ಸಮಸ್ಯೆ ಬಗ್ಗೆ ನಾವೇ ಖುದ್ದು ಪಿಡಿಒ ಅವರನ್ನ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಪರಿಸ್ಥಿತಿ ತಿಳಿಸಿದರೂ ಸಹ ಸಮಸ್ಯೆ ಬಗೆಹರಿಸಲಿಲ್ಲ. ನೀರು ಸರಬರಾಜು ಆಗುತ್ತಿರುವ ಮೇನ್ ಪೈಪ್ಲೈನ್ಗೆ ಜಮೀನಿನಲ್ಲಿ ಮನೆ ಕಟ್ಟಿಕೊಂಡಿರುವವರು ಮನೆಗೆ ಬಳಸಿ ಉಳಿದ ನೀರನ್ನ ಜಮೀನುಗಳಿಗೆ, ಗಿಡಗಳಿಗೆ ಹಾಕುತ್ತಿರುವುದು ಗಮನಕ್ಕೆ ಬಂದರೂ ಯಾವುದೇ ಕ್ರಮವನ್ನು ಅಧಿಕಾರಿಗಳು ತೆಗೆದುಕೊಂಡಿಲ್ಲ ಎಂಬುದು ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ದಾರೆ ಗ್ರಾಮದ ಈರಣ್ಣ ಅವರು. ಪರಶುರಾಂಪುರ.